ಆತ್ಮೀಯ ವೀಕ್ಷಕರೇ, royson creations YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ 9ನೇ ತರಗತಿಯ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತಹ ಸಂಕಲನಾತ್ಮಕ ಪ್ರಶ್ನೆ ಪತ್ರಿಕೆಯನ್ನು ನಾನು ಅವುಗಳ ಉತ್ತರದೊಂದಿಗೆ ವಿಶ್ಲೇಷಿಸ್ತಾ ಇದ್ದೀನಿ. ಸೊ ಈಗಾಗಲೇ ನಿಮ್ಮ ಶಾಲೆಗಳಲ್ಲಿ ಎಲ್ಲ ಪಾಠಗಳನ್ನು ಕಂಪ್ಲೀಟ್ ಮಾಡಿದ್ದಾರೆ. ಸೊ ಈಗ ನೀವೆಲ್ಲ ನಿಮ್ಮ ವಾರ್ಷಿಕ ಪರೀಕ್ಷೆಗೆ ಸಿದ್ಧರಾಗ್ತಾ ಇದ್ದೀರಾ. ಸೊ ಈ ಒಂದು ಟೈಮಲ್ಲಿ ನಾನು ನಿಮಗೆ ಆಲ್ರೆಡಿ ಸಮಾಜ ವಿಜ್ಞಾನ ವಿಷಯಕ್ಕೆ ಸಂಬಂಧಿಸಿದಂತೆ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಅಪ್ಲೋಡ್ ಮಾಡಿದ್ದೆ. ಸೊ ಇದೊಂದು ಪ್ರಶ್ನೆ ಪತ್ರಿಕೆಯನ್ನು ಸಹ ಅಪ್ಲೋಡ್ ಮಾಡ್ತಿದ್ದೀನಿ. ನಿಮಗೆ ಪ್ರಾಕ್ಟೀಸ್ ಆದಷ್ಟು ನಿಮ್ಮ ಫೈನಲ್ ಎಕ್ಸಾಮ್ಗೆ ಒಳ್ಳೆಯ ಅಂಕಗಳನ್ನ ತೆಗೆದು ನೀವು 10ಗೆ ಪ್ರಮೋಟ್ ಆಗ್ಬೋದು. ಹಾಗಾಗಿ ಈ ಒಂದು ಪ್ರಶ್ನೆ ಪತ್ರಿಕೆ ನಿಮಗೆ ಯೂಸ್ ಆಗುತ್ತೆ ಅಂತ ಈ ಕಂಪ್ಲೀಟ್ ಪ್ರಶ್ನೆ ಮತ್ತು ಉತ್ತರಗಳನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ಯಾರೆಲ್ಲ ಮೊದಲ ಬಾರಿ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. ಸಮಾಜ ವಿಜ್ಞಾನ ಎರಡನೆಯ ಸಂಕಲನಾತ್ಮಕ ಪರೀಕ್ಷೆ, ಗರಿಷ್ಠ ಅಂಕಗಳು 80 ಅಂಕ ಇರುತ್ತೆ. ಸೇಮ್ ನಿಮ್ಮ 10th pattern ಇರುತ್ತೆ. There is no change in the pattern. First main, ಕೆಳಗಿನ ಪ್ರಶ್ನೆಗಳಿಗೆ ಅಥವಾ ಅಪೂರ್ಣ ಹೇಳಿಕೆಗಳಿಗೆ 4 ಪರ್ಯಾಯ ಉತ್ತರಗಳನ್ನು ನೀಡಲಾಗಿದೆ. ಅವುಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ಅದರ ಕ್ರಮಾಕ್ಷರದೊಡನೆ ಪೂರ್ಣ ಉತ್ತರ ಬರೆಯಿರಿ. ಒಟ್ಟಾರೆ 8 ಪ್ರಶ್ನೆಗಳು. ಫಸ್ಟ್ ಕ್ವಶನ್, ದೆಹಲಿ ಸಿಂಹಾಸನವನ್ನೇರಿದ ಪ್ರಥಮ ಮಹಿಳೆ. ಸೊ 4 ಆಪ್ಷನಲ್ಲಿ Razia Sultana is the right answer. ಅವಳೇನೆ ದೆಹಲಿ ಸಿಂಹಾಸನವೇರಿದ ಪ್ರಥಮ ಮಹಿಳೆ ಆಗ್ತಾಳೆ. ಎರಡನೇ ಪ್ರಶ್ನೆ, ಸಮಾಜದ ಎಲ್ಲಾ ಚಟುವಟಿಕೆಗಳ ಮೂಲ ಘಟಕ ಇದಾಗಿದೆ. ಶಾಲೆ, ಸಮುದಾಯ, ಧರ್ಮ, ಕುಟುಂಬ. ಕುಟುಂಬ ಒಂದು ಮೂಲ ಘಟಕ, ಹಾಗಾಗಿ option D is the right answer. ಮೂರನೇ ಪ್ರಶ್ನೆ, ಮೈಸೂರು ಕರ್ನಾಟಕಕ್ಕೆ ಕರ್ನಾಟಕ ಎಂದು ಮರುನಾಮಕರಣ ಮಾಡಿದ ವರ್ಷ. ಸೊ ಮೈಸೂರು ರಾಜ್ಯಕ್ಕೆ ಕರ್ನಾಟಕ ಅಂತ ಹೆಸರು ಕೊಟ್ಟಿದ್ದು 1973ರಲ್ಲಿ. ಹಾಗಾಗಿ option B is the right answer. Fourth question, ಅಸಂಘಟಿತ ವಲಯವನ್ನ ಅನೌಪಚಾರಿಕ ವಲಯ ಎಂದು ಕರೆಯುತ್ತಾರೆ, ಯಾಕೆಂದರೆ ಅದು ಒಂದು ಸರ್ಕಾರದ ನಿಯಂತ್ರಣದ ಹೊರಗೆ ಇರುವಂಥದ್ದು, ಅದಕ್ಕೆ ಯಾವುದೇ ರೀತಿಯ ಭದ್ರತೆ ಇರೋಲ್ಲ. ಸೊ ಹಾಗಾಗಿ complete option A is the right answer. ಐದನೇ ಪ್ರಶ್ನೆ, ಭಾರತದ ರಾಷ್ಟ್ರೀಯ ಪ್ರಾಣಿ ಆಬ್ವಿಯಸ್ಲಿ ಹುಲಿ, option A is the right answer. Sixth question, ಯುರೋಪಿನಲ್ಲಿ ಮಧ್ಯಯುಗದ ಕಾಲವನ್ನು ಅಂಧಕಾರ ಯುಗ ಎಂದು ಕರೆಯುತ್ತಾರೆ, ಯಾಕೆಂದರೆ ಯುರೋಪಿನಲ್ಲಿ ಸಾಂಸ್ಕೃತಿಕವಾಗಿ ಬರಡುತನ ಕಾಣಿಸ್ಕೊಂಡಿತ್ತು ಆ ಒಂದು ಟೈಮ್, ಅದನ್ನ ಯುರೋಪಿನ ಮಧ್ಯಯುಗದ ಕಾಲವನ್ನ ಅಂಧಕಾರದ ಯುಗ ಅಂತಾರೆ. ಹಾಗಾಗಿ option B is the right answer. Seventh question, ಕೆಳಗಿನವುಗಳಲ್ಲಿ ಅಲೆಮಾರಿ ಸಮುದಾಯಗಳ ಒಂದು ಲಕ್ಷಣ. ಕೃಷಿ ಆರ್ಥಿಕ ಜೀವನ, ಸಾಂಸ್ಕೃತಿಕ ಬಹುತ್ವ, ನೆಕ್ಸ್ಟ್ ಗಾತ್ರದಲ್ಲಿ ದೊಡ್ಡದು, ತಾತ್ಕಾಲಿಕ ವಾಸ. ಅಲೆಮಾರಿಗಳ ಒಂದು ಲಕ್ಷಣ ಅಂದ್ರೆ ಅದು ತಾತ್ಕಾಲಿಕವಾಗಿ ಅಲ್ಲಿ ವಾಸವಾಗಿರ್ತಾರೆ. ಅಲೆಮಾರಿಗಳವರು ಎಲ್ಲೂ ಸಹ ತಮ್ಮ ಬಿಡಾರವನ್ನ ಬಿಡೋದಿಲ್ಲ, ಒಂದರಿಂದ ಇನ್ನೊಂದು ಪ್ಲೇಸ್ಗೆ ಹೋಗ್ತಾ ಇರ್ತಾರೆ. ಹಾಗಾಗಿ ಅದು ಆಪ್ಷನ್ ಸಿ ತಾತ್ಕಾಲಿಕ ವಾಸ is the right answer.
ಎಂಟನೆಯ ಪ್ರಶ್ನೆ, ವ್ಯವಹಾರ ಸಂಸ್ಥೆಗಳ ಆಯತ ಮತ್ತು ನಿರ್ಯಾತಗಳಿಗೆ ಸಾಲ ನೀಡುವಂತಹ ಬ್ಯಾಂಕು ಎಕ್ಸಿಮ್ ಬ್ಯಾಂಕು. ಸೊ ಹಾಗಾಗಿ option B is the right answer. ಇದಿಷ್ಟು ಮಲ್ಟಿಪಲ್ ಚಾಯ್ಸ್ ಕ್ವಶನ್. ನೆಕ್ಸ್ಟ್ ಬರುವಂತಹದ್ದು ನಿಮಗೆ 1 ಅಂಕಕ್ಕೆ 8 ಪ್ರಶ್ನೆಗಳು. ಸೆಕೆಂಡ್ ಮೇನ್, ಈ ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೂ ಒಂದೊಂದು ವಾಕ್ಯದಲ್ಲಿ ಉತ್ತರವನ್ನ ಬರೆಯಿರಿ. ಒಂಬತ್ತನೆಯ ಪ್ರಶ್ನೆ, ಉಳಿಗಮಾನ್ಯ ಪದ್ಧತಿ ಎಂದರೇನು? ಸೊ ನಾನು ಆಲ್ರೆಡಿ ಈ ಪ್ರಶ್ನೆಗಳನ್ನು ಕೆಲವೊಂದು ಪ್ರಶ್ನೆಗಳು ರಿಪೀಟ್ ಆಗ್ತದೆ, ಯಾಕೆಂದರೆ ಅವು ಇಂಪಾರ್ಟೆಂಟ್ ಪ್ರಶ್ನೆ ಆಗಿರೋದ್ರಿಂದ. ಮ್ಯಾಮ್ ಏನಕ್ಕೆ ಎರಡು ಪೇಪರಲ್ಲಿ ಒಂದೇ ರೀತಿ ಕೆಲವೊಂದು ಪ್ರಶ್ನೆ ರಿಪೀಟ್ ಆಗಿದೆ ಅಂದರೆ that questions are very important ಅಂತ. ರೋಮ್ ಸಾಮ್ರಾಜ್ಯದ ಪತನದ ನಂತರ ಯುರೋಪಿನಲ್ಲಿ ಉಂಟಾದ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಉದಯವಾದ ಹೊಸ ರಾಜಕೀಯ ಹಾಗೂ ಆರ್ಥಿಕ ವ್ಯವಸ್ಥೆನೇ ಉಳಿಗಮಾನ್ಯ ಪದ್ಧತಿಯಾಗಿರ್ತದೆ. ನೆಕ್ಸ್ಟ್, ಜರ್ಮನಿನ ಏಕೀಕರಣದ ಶಿಲ್ಪಿ ಯಾರು? ಬಿಸ್ಮಾರ್ಕ್ ಜರ್ಮನಿ ಏಕೀಕರಣದ ಶಿಲ್ಪಿಯಾಗಿರ್ತಾರೆ. ನೆಕ್ಸ್ಟ್, ಜನತಾ ನ್ಯಾಯಾಲಯಗಳನ್ನು ಸ್ಥಾಪಿಸಲು ಕಾರಣವೇನು? ಯಾಕೆಂದರೆ ಮೊಕದ್ದಮೆಗಳನ್ನು ಶೀಘ್ರಗತಿಯಲ್ಲಿ ಮತ್ತು ಕಡಿಮೆ ವೆಚ್ಚದಲ್ಲಿ ಇತ್ಯರ್ಥಪಡಿಸುವ ಸಲುವಾಗಿ ಜನತಾ ನ್ಯಾಯಾಲಯಗಳನ್ನು ಸೃಷ್ಟಿಸಲಾಯಿತು. 12ನೇ ಪ್ರಶ್ನೆ, ಮಾನವ ಸಮಾಜವು ಗ್ರಾಮ ಎಂಬ ತೊಟ್ಟಿಲಲ್ಲಿಯೇ ವಿಕಾಸವಾಗಿದೆ ಎಂದವರು ಯಾರು? ಸೊ ಮಾನವ ಸಮಾಜವು ಗ್ರಾಮ ಎಂಬ ತೊಟ್ಟಿಲಲ್ಲಿಯೇ ವಿಕಾಸವಾಗಿದೆ ಎಂದವರು ಬೋಗಾರ್ಡಸ್. 13ನೇ ಪ್ರಶ್ನೆ, ಕರ್ನಾಟಕದಲ್ಲಿ ನೀರಾವರಿ ಅತ್ಯವಶ್ಯಕ ಏಕೆ? ಯಾಕೆಂದರೆ ಅಕಾಲಿಕ ಮತ್ತು ಅಸಮಾನ ಮಳೆ ಹಂಚಿಕೆ ಹಾಗೂ ಕೃಷಿ ಪ್ರಗತಿಗಾಗಿ ನೀರಾವರಿ ಅತ್ಯವಶ್ಯಕವಾಗಿರ್ತದೆ. ಜನಸಾಂದ್ರತೆ ಎಂದರೇನು? ಪ್ರತಿ ಚದರ ಕಿಲೋಮೀಟರಿನಲ್ಲಿ ವಾಸಿಸುವ ಸರಾಸರಿ ಜನಸಂಖ್ಯೆಯನ್ನು ಜನಸಾಂದ್ರತೆ ಅಂತ ಹೇಳಿ ಕರೀತಾರೆ. 15ನೇ ಪ್ರಶ್ನೆ, ನಿರುದ್ಯೋಗವನ್ನು ವ್ಯಾಖ್ಯಾನಿಸಿ. ಅಂದರೆ ಪ್ರಸ್ತುತ ಕೂಲಿ ದರದಲ್ಲಿ ಕೆಲಸ ಮಾಡಲು ಇಚ್ಛಿಸುವ ಒಬ್ಬ ವ್ಯಕ್ತಿಗೆ ಕೆಲಸ ದೊರಕದೇ ಇರುವ ಸ್ಥಿತಿಯನ್ನ ನಿರುದ್ಯೋಗ ಅಂತ ಹೇಳಿ ಕರೀತಾರೆ. 16ನೇ ಪ್ರಶ್ನೆ, ರಾಜ್ಯ ಶಾಸಕಾಂಗದ ಎರಡು ಸದನಗಳು ಯಾವುವು? ವಿಧಾನ ಪರಿಷತ್ ಮತ್ತೆ ವಿಧಾನ ಸಭೆ, ಇವೆರಡು ಸದನಗಳಾಗಿರ್ತವೆ. ನೆಕ್ಸ್ಟ್ ಥರ್ಡ್ ಮೇನ್, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ 2ರಿಂದ 4 ಉತ್ತರ ವಾಕ್ಯಗಳಲ್ಲಿ ಉತ್ತರಿಸಿ. 8 ಪ್ರಶ್ನೆಗಳಿದಾವೆ. 17ನೇ ಪ್ರಶ್ನೆ, ಬಸವೇಶ್ವರರ ಕಾಯಕ ತತ್ವದ ಬಗ್ಗೆ ತಿಳಿಸಿ. ಸೊ ಅವರ ಪ್ರಕಾರ ಪ್ರತಿಯೊಬ್ಬರೂ ದುಡಿದು ತಿನ್ನಬೇಕು ಎನ್ನುವ ಸ್ವಾವಲಂಬನೆಯ ತತ್ವವನ್ನು ಅವರು ಪ್ರತಿಪಾದಿಸ್ತಾರೆ. ಮತ್ತೆ ವ್ಯಕ್ತಿಯಲ್ಲಿ ಕಿರಿದು ಹಿರಿದು ಎಂಬುದಿಲ್ಲ ಎಂದು ಸಾರ್ತಾರೆ. ನಂತರ ಕಾಯಕ ತತ್ವದ ಮೂಲಕ ಜನರಲ್ಲಿ ದುಡಿಮೆಯ ಸಂಸ್ಕೃತಿಯನ್ನು ಅವರು ಬೆಳೆಸ್ತಾರೆ. ಇದಿಷ್ಟು ಬಸವಣ್ಣನವರ ಕಾಯಕದ ತತ್ವಗಳು ಆಗಿದ್ದಾವೆ.
18ನೇ ಪ್ರಶ್ನೆ, ಸಿಖ್ಖರು ಯಾರು, ಅವರ ಗ್ರಂಥ ಯಾವುದು? ಸಿಖ್ಖರು ಯಾರು ಅಂದ್ರೆ ಗುರುನಾನಕ್ರವರ ಶಿಷ್ಯರನ್ನೇ ಸಿಖ್ಖರು ಅಂತ ಹೇಳಿ ಕರೆಯೋದು. ಅವರ ಗ್ರಂಥ ಗುರು ಗ್ರಂಥ ಸಾಹೇಬ್ ಅನ್ನುವುದು ಅವರ ಗ್ರಂಥವಾಗಿರ್ತದೆ. ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳು ಸರ್ಕಾರ ಮತ್ತು ಜನಸಮುದಾಯ ನಡುವಿನ ಕೊಂಡಿಯಂತಿದ್ದಂತೆ ಸಮರ್ಥಿಸಿ ಅಥವಾ NCC ತರಬೇತಿ ಪಡೆದವರಿಗೆ ಹಲವು ಸೌಲಭ್ಯಗಳು ದೊರೆಯುತ್ತವೆ, ಈ ಹೇಳಿಕೆಯನ್ನು ಪುಷ್ಟೀಕರಿಸಿ. ಈ ಪ್ರಶ್ನೆಯಲ್ಲಿ ಮಕ್ಕಳ ನಿಮಗೆ ಎರಡು ಆಪ್ಷನ್ ಇದೆ. ಫಸ್ಟ್ ಕ್ವಶನ್, ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳು ಸರ್ಕಾರ ಮತ್ತು ಜನರ ನಡುವಿನ ಕೊಂಡಿ ಇದ್ದಂತೆ ಸಾಮಾಜಿಕ ಮತ್ತು ಆರ್ಥಿಕ ಪ್ರಗತಿಗೆ ನಿಯಮಗಳನ್ನು ರಚಿಸುತ್ತದೆ. ರಾಜಕೀಯ ಪ್ರವೇಶ ಬಯಸುವವರಿಗೆ ತರಬೇತಿ ಕೇಂದ್ರಗಳಾಗಿವೆ. ಇದಿಷ್ಟು ರಾಜಕೀಯ ಪಕ್ಷಗಳ ಪ್ರತಿನಿಧಿಗಳು ಅಥವಾ ಸರ್ಕಾರ ಮತ್ತು ಜನ ಸಮುದಾಯದ ನಡುವಿನ ಕೊಂಡಿ ಇದ್ದಂತೆ ಎಂಬುದಕ್ಕೆ ಉತ್ತರ ಆಗುತ್ತೆ. ಸೊ ನೆಕ್ಸ್ಟ್ ಅಲ್ಲಿ ಇನ್ನೊಂದು ಆಪ್ಷನ್ ಕೊಟ್ಟಿದ್ದಾರೆ, NCC ತರಬೇತಿ ಪಡೆದವರಿಗೆ ಹಲವು ಸೌಲಭ್ಯಗಳಿದಾವೆ, ಅದನ್ನು ಸಮರ್ಥಿಸಿ. ಏನೆಲ್ಲ ಸೌಲಭ್ಯಗಳಿದಾವೆ ಅಂದ್ರೆ ಅವರಿಗೆ ರಕ್ಷಣಾ ಸೇನೆಗಳಿಗೆ ಸೇರಲು ವಿಶೇಷ ಅವಕಾಶ ಇದೆ, ವೃತ್ತಿಪರ ಕಾಲೇಜಿನಲ್ಲಿ ಮೀಸಲಾತಿಗಳು ಸಿಗ್ತವೆ, ಆಯುಧ ಶಿಕ್ಷಣ ನೀಡ್ಬೋದು, ಮತ್ತೆ ದೂರ ನಡಿಗೆ, ಮತ್ತೆ ಸಾಹಸ ಪ್ರಯಾಣ, ಜಾರಾಟ ಮತ್ತು ಪರ್ವತಾರೋಹಣ ಇಂಥವುಗಳಿಗೆ ಸೌಲಭ್ಯಗಳು ಅವರಿಗೆ ಸಿಗ್ತವೆ. ನೆಕ್ಸ್ಟ್ 20ನೇ ಪ್ರಶ್ನೆ, ಕರ್ನಾಟಕ ಪ್ರಮುಖ ಪ್ರಾಕೃತಿಕ ವಿಭಾಗಗಳನ್ನ ಹೆಸರಿಸಿ. ಅವೆಲ್ಲ ಪ್ರಮುಖ ವಿಭಾಗಗಳಂದ್ರೆ ಕರಾವಳಿ ಮೈದಾನ, ಮಲೆನಾಡು ಪ್ರದೇಶ, ಮೈದಾನ ಪ್ರದೇಶ. 21ನೇ ಪ್ರಶ್ನೆ, ಲೆಕ್ಕ ಬರಹಗಳು ಲೆಕ್ಕಪತ್ರ ದಾಖಲೆಗಳನ್ನು ರುಜುವಾತು ಪಡಿಸುವ ಪ್ರಮಾಣಗಳಾಗಿರುತ್ತವೆಯೇ, ವಿಶ್ಲೇಷಿಸಿ. ಹೌದು, ಯಾಕೆಂದ್ರೆ ಸರ್ಕಾರ ಅಥವಾ ಬೇರೆ ಯಾವುದೇ ಸಂಸ್ಥೆಗಳಿಗಾಗಲಿ ವ್ಯಾಪಾರ ಸಂಘಟನೆಯ ಸ್ಥಾನಮಾನವನ್ನ ತಿಳಿಸಿಕೊಡಬೇಕಾದ ಹಾಗೂ ಕಾನೂನಿಗೊಳಪಡುವಂತಹ ಸಂದರ್ಭಗಳಲ್ಲಿ ಲೆಕ್ಕ ಬರಹ ದಾಖಲೆಗಳು ಅತ್ಯವಶ್ಯಕವಾಗಿವೆ. ಆದ್ದರಿಂದ ಲೆಕ್ಕ ಬರಹಗಳು ಲೆಕ್ಕಪತ್ರ ದಾಖಲೆಗಳನ್ನು ರುಜುವಾತುಪಡಿಸುವ ಪ್ರಮಾಣ ಪತ್ರಗಳಾಗಿರ್ತವೆ. ನೆಕ್ಸ್ಟ್ 22ನೇ ಪ್ರಶ್ನೆ, ಬಡತನ ನಿರ್ಮೂಲನಾ ಕ್ರಮಗಳನ್ನು ಪಟ್ಟಿ ಮಾಡಿ. ಸೊ ಏನೆಲ್ಲ ನಾವು ಬಡತನ ನಿರ್ಮೂಲನ ಮಾಡಲಿಕ್ಕೆ ಮಾಡ್ಬೋದು ಅಂದರೆ ಆರ್ಥಿಕ ಅಭಿವೃದ್ಧಿ ಕ್ರಮಗಳು, ಸ್ವ ಉದ್ಯೋಗ ಕಾರ್ಯಕ್ರಮಗಳನ್ನು ಕೈಗೊಳ್ಳೋದು, ಕೂಲಿ ಉದ್ಯೋಗ ಕಾರ್ಯಕ್ರಮಗಳು, ಸಾಮಾಜಿಕ ಭದ್ರತಾ ಕ್ರಮಗಳು ಮತ್ತು ಕನಿಷ್ಠ ಮೂಲ ಅವಶ್ಯಕತೆಗಳ ಪೂರೈಕೆಯನ್ನು ನಾವು ಮಾಡೋದ್ರಿಂದ ಬಡತನವನ್ನು ನಿರ್ಮೂಲನೆ ಮಾಡ್ಬೋದು. 23ನೇ ಪ್ರಶ್ನೆ, ಮಗುವಿನ ಸಾಮಾಜೀಕರಣದಲ್ಲಿ ಶಾಲೆಯ ಪಾತ್ರ ಮಹತ್ತರವಾದದ್ದು ಸ್ಪಷ್ಟೀಕರಿಸಿ ಅಥವಾ ಸಹಜೀವನವು ಮಾನವ ಜೀವ ಸಮಾಜದ ಉಳಿವಿಗೆ ಮತ್ತು ಬೆಳವಣಿಗೆಗೆ ಅತ್ಯಂತ ಪ್ರಮುಖವಾದ ಒಂದು ಅಂಶ ಸಮರ್ಥಿಸಿ. ಸೊ ಮಗುವಿನ ಸಮಾಜೀಕರಣದಲ್ಲಿ ಶಾಲೆಯ ಪಾತ್ರ ಮಹತ್ವದ್ದು. ಯಾಕೆಂತ ಹೇಳಿದ್ರೆ ಶಿಕ್ಷಣದಿಂದ ಮಗುವಿನ ಸಾಮಾಜಿಕ ವರ್ತನೆ, ಜ್ಞಾನ ಮತ್ತು ಅನುಭವಗಳು ರೂಪುಗೊಳ್ತವೆ. ಮಕ್ಕಳ ಸುಪ್ತ ಶಕ್ತಿ ಸಾಮರ್ಥ್ಯಗಳು ಬೆಳೀತವೆ. ಸನ್ನಡತೆ, ಸದ್ಭಾವನೆ, ಸಮಾನತೆ, ನಾಯಕತ್ವ, ಸಹಬಾಳ್ವೆ ಮುಂತಾದ ಗುಣಗಳು ಬೆಳೀತವೆ. ಸೊ ಆ ಪ್ರಶ್ನೆಗೆ ನಮಗೆ ಒಂದು ಆಪ್ಷನ್ ಅನ್ನು ಕೊಟ್ಟಿದ್ರು. ಸಹಜೀವನವು ಮಾನವ ಸಮಾಜದ ಉಳಿವಿಗೆ ಮತ್ತು ಬೆಳವಣಿಗೆಗೆ ಅತ್ಯಂತ ಮುಖ್ಯವಾದ ಅಂಶ. ಯಾಕೆಂತ ಹೇಳಿದ್ರೆ ಇದು ಸಂವಿಧಾನದ ಆಶಯವಾದಂತಹ ಸರ್ವಧರ್ಮ ಸಮಾಜವಾದಿ ಮತ್ತು ಪ್ರಜಾಸತ್ತಾತ್ಮಕ ಆಶಯಗಳನ್ನು ಹೊಂದಿದೆ. ಸಾಮಾಜಿಕ ಆರ್ಥಿಕ ಸಮಾನತೆಗಳಿಂದ ಯಾರನ್ನೂ ಕಾಣಬಾರದೆಂದು ತಿಳಿಸುತ್ತದೆ. ಸಂಘರ್ಷರಹಿತ ಶಾಂತಿ ಮತ್ತು ಅಹಿಂಸಾ ಜೀವನವನ್ನ ಬೆಂಬಲಿಸ್ತದೆ. ನೆಕ್ಸ್ಟ್ 24ನೇ ಪ್ರಶ್ನೆ, ಪ್ರವಾಸವು ಮಾನವ ಜೀವನದ ಅನಿವಾರ್ಯ ಸಂಗತಿಯಾಗಿದೆ ಏಕೆ? ಯಾಕೆಂದ್ರೆ ಅವರಿಗೆ ವ್ಯಾಪಾರ ವಹಿವಾಟಿಗೂ ಸಹ ನೆರವಾಗುತ್ತೆ, ಮನಃಶಾಂತಿ ಮತ್ತು ಆರೋಗ್ಯ ವೃದ್ಧಿ ಮಾಡುತ್ತದೆ ಪ್ರವಾಸ. ಪ್ರೇಕ್ಷಣೀಯ ಸ್ಥಳಗಳಿಗೆ ಭೇಟಿ ನೀಡುವುದು, ನಾಡು ನುಡಿ ಸಂಸ್ಕೃತಿ ನಾಗರಿಕತೆ ಜೀವನದ ಕ್ರಮಗಳನ್ನು ತಿಳಿಯಲು ಸಾಧ್ಯ ಆಗ್ತದೆ. ಹಾಗಾಗಿ ಪ್ರವಾಸವು ಮಾನವ ಜೀವನದ ಅನಿವಾರ್ಯ ಸಂಗತಿಗಳಾಗಿವೆ. ನೆಕ್ಸ್ಟ್ ಸಿಕ್ಸ್ತ್ ಮೇನ್, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೂ 6 ವಾಕ್ಯಗಳಲ್ಲಿ ಉತ್ತರಿಸಲಿಕ್ಕೆ ಕೇಳಿದ್ದಾರೆ. 25ನೇ ಪ್ರಶ್ನೆ, ಜೀಸಸ್ ಕ್ರಿಸ್ತರ ಪ್ರಮುಖ ಬೋಧನೆಗಳೇನು ಅಥವಾ ರಜತಪೂತರು ಕಲೆ ಮತ್ತು ವಾಸ್ತುಶಿಲ್ಪ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಗಳನ್ನು ವಿವರಿಸಿ. ಸೊ ಜೀಸಸ್ನ ಬೋಧನೆಗಳೇನಪ್ಪ ಅಂದರೆ, ದೇವರು ಒಬ್ಬನೇ, ದಯಾಮಯನಾದ ದೇವರು ಸರ್ವ ಜೀವಿಗಳ ತಂದೆ, ಪ್ರತಿಯೊಬ್ಬರಲ್ಲಿಯೂ ಸಹ ಸೋದರತ್ವ ಭಾವನೆ ಇರಬೇಕು, ನಾವು ಕಷ್ಟದಲ್ಲಿರುವವರನ್ನು ಪ್ರೀತಿಸಿದರೆ ದೇವರನ್ನು ಪ್ರೀತಿಸಿದಂತೆ, ಪರಸೇವೆ ಮಾಡಬೇಕು, ಮಾನವ ಸೇವೆಯೇ ದೇವರ ಸೇವೆ, ಶತ್ರುಗಳನ್ನು ನೀನು ಪ್ರೀತಿಸು, ಮಾನವರನ್ನು ತನ್ನ ತಪ್ಪಿಗೆ ಪಶ್ಚಾತ್ತಾಪ ಪಟ್ಟರೆ ಅದಕ್ಕೆ ದೇವರ ಕ್ಷಮೆ ಇದೆ. ಸೊ ಇದಿಷ್ಟು ಯೇಸು ಕ್ರಿಸ್ತರ ಬೋಧನೆಗಳಾಗಿರ್ತವೆ. ಸೊ ಇದಕ್ಕೆ ಆಪ್ಷನ್ ಅನ್ನು ಕೊಟ್ಟಿದ್ರು. ಇನ್ನೊಂದು ಪ್ರಶ್ನೆ, ರಜಪೂತರ ಕಲೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ ಅವರ ಕೊಡುಗೆಗಳನ್ನು ಬರೀರಿ ಅಂತ. ಸೊ ನೋಡಿ, ನಾನು ನಿಮ್ಗೆ ಇಲ್ಲಿ ಪಾಯಿಂಟ್ಸ್ ಅಲ್ಲಿ ಕೊಟ್ಟಿದ್ದೀನಿ, ಇದಿಷ್ಟನ್ನ ಬರೀರಿ. ಸೊ ಒಂದನ್ನ ಮಕ್ಳು ಅರ್ಥ ಮಾಡ್ಕೊಳ್ಳಿ, ನೀವೀಗ ಏನು ಪಾಯಿಂಟ್ಸ್ ಅಲ್ಲಿ ಬರೆಯೋದನ್ನ ಅಭ್ಯಾಸ ಮಾಡ್ತೀರಾ, 10thiಗೂ ಸಹ ಸೇಮ್ ಇದೇ ಪ್ಯಾಟ್ರನ್ ಅಲ್ಲೇ ನೀವು ಎಕ್ಸಾಮ್ ಬರೆಯೋದು, ಅಲ್ಲೂ ಸಹ ಪಾಯಿಂಟ್ಸ್ ಅಲ್ಲೇ ಆನ್ಸರ್ ಬರೀಬೇಕು. ಹಾಗಾಗಿ ಇದನ್ನ ಹೆಚ್ಚು ಅಭ್ಯಾಸ ಮಾಡಿಕೊಂಡ್ರೆ ಒಳ್ಳೇದು. 26ನೇ ಪ್ರಶ್ನೆ, ಆಧುನಿಕ ಕೇಂದ್ರ ಕುಟುಂಬಗಳು ದಿನೇ ದಿನೇ ಹೆಚ್ಚಾಗುತ್ತಿದೆ, ಈ ಹೇಳಿಕೆಯನ್ನು ಸಮರ್ಥಿಸಿ. ಹೌದು, ಆಧುನಿಕ ಕುಟುಂಬಗಳು ಹೆಚ್ಚಾಗ್ತಾ ಇದ್ದಾವೆ. ಯಾಕೆಂದ್ರೆ ವೈಯಕ್ತಿಕತೆಗೆ ಹೆಚ್ಚಿನ ಇಂಪಾರ್ಟೆನ್ಸ್ ಕೊಡ್ತಾರೆ, ವೈಯಕ್ತಿಕ ಸಂತೋಷ, ಆಸ್ತಿಯ ಹಕ್ಕು, ಬದಲಾದ ಸಾಮಾಜಿಕ ಮೌಲ್ಯಗಳು, ವಿಜ್ಞಾನ ಮತ್ತು ತಂತ್ರಜ್ಞಾನದ ಪ್ರಗತಿ, ನಗರೀಕರಣ, ಪ್ರಜಾಸತ್ತಾತ್ಮಕ ಮತ್ತೆ ಸಮಾನತೆಯ ತತ್ವಗಳು. ಸೊ ಇವೆಲ್ಲವನ್ನ ನೋಡಿದಾಗ ಆಧುನಿಕ ಕೇಂದ್ರ ಕುಟುಂಬಗಳು ಹೆಚ್ಚಾಗ್ತಾ ಇದ್ದಾವೆ. ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದಿಷ್ಟು ಈ ಪ್ರಶ್ನೆ ಪತ್ರಿಕೆ ಇದೆ. ಸೊ ನಂತರ ನಾನು ಉತ್ತರಗಳನ್ನ ನೆಕ್ಸ್ಟ್ ಕೊಟ್ಟಿದ್ದೀನಿ. ಸೊ ನೋಡಿ, ಇಲ್ಲಿ ಪ್ರಶ್ನೆ ಪತ್ರಿಕೆ ಇದೆ. ಸೊ ನೀವು ವಿಡಿಯೋವನ್ನ ಪಾಸ್ ಮಾಡಿ ಬೇಕಾದ್ರೆ ಪ್ರಶ್ನೆಗಳನ್ನ ಬರ್ಕೊಳ್ಳಿ, ಬರ್ಕೊಂಡು ನೀವು ಆನ್ಸರನ್ನು ನೋಡ್ಬೋದು. ಸೊ ಇಲ್ಲಿ ನೋಡಿ, ನಿಮಗೆ ಕಾಣಿಸ್ತಾ ಇದೆ 27ನೇ ಪ್ರಶ್ನೆ. 28, ಹೆನ್ರಿ ಫಯೋಲರ ನಿರ್ವಹಣೆಯ ತತ್ವಗಳನ್ನು ಪಟ್ಟಿ ಮಾಡಿ ಅಥವಾ ವ್ಯವಹಾರ ಸಂಸ್ಥೆಗಳಲ್ಲಿ ಹಣಕಾಸಿನ ಪ್ರಾಮುಖ್ಯತೆಯನ್ನು ವಿವರಿಸಿ. ಸೊ ಇಲ್ಲಿ ಇಷ್ಟು ಪ್ರಶ್ನೆಗಳಿದಾವಲ್ಲ, ಸೊ ಈ ಪ್ರಶ್ನೆಗಳಿಗೆ ಕಂಪ್ಲೀಟ್ ಆಗಿ ಆನ್ಸರನ್ನು ನಾನು ಇಲ್ಲಿ ಕೊಡ್ತಾ ಇದ್ದೀನಿ. ಹಾಗಾಗಿ ನೀವು ಅವುಗಳನ್ನು ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಸೊ ನೋಡಿ, ನಿಮಗೆ 27ನೇ ಪ್ರಶ್ನೆ ಆನ್ಸರ್ ಹೇಳಿದೆ. 28ನೇ ಪ್ರಶ್ನೆಗೆ ಅವ್ರು ಕೇಳಿರೋದೇನು, ಹೆನ್ರಿ ಫಯೋಲರ ನಿರ್ವಹಣೆಯ ತತ್ವಗಳು: ಕಾರ್ಯವಿಭಜನೆ, ಅಧಿಕಾರ ಮತ್ತು ಜವಾಬ್ದಾರಿ, ಶಿಸ್ತು, ಏಕರೂಪದ ಆಜ್ಞೆ, ಏಕರೂಪದ ಆದೇಶ, ಸಮಾನತೆ, ಹಂತ ಸರಪಳಿ ನೇತೃತ್ವ. ಸೊ ಇವೆಲ್ಲ ಹೆನ್ರಿ ಫಯೋಲರ ನಿರ್ವಹಣೆ ತತ್ವಗಳಾಗಿರ್ತವೆ. ಸೊ ಅದಕ್ಕೆ ಆಪ್ಷನ್ ಕೊಟ್ಟಿದ್ದಾರೆ. ಇನ್ನೊಂದು ಪ್ರಶ್ನೆ ಏನಪ್ಪ ಅಂದರೆ, ವ್ಯವಹಾರ ಸಂಸ್ಥೆಗಳಲ್ಲಿ ಹಣಕಾಸಿನ ಪ್ರಾಮುಖ್ಯತೆ ಏನು? ಸೊ ಅದಕ್ಕೂ ಇಷ್ಟು ಆನ್ಸರನ್ನು ನಾನಿಲ್ಲಿ ಕೊಟ್ಟಿದ್ದೀನಿ. ನೆಕ್ಸ್ಟ್ 29ನೇ ಪ್ರಶ್ನೆ, ಕರ್ನಾಟಕದ 4 ಋತುಮಾನಗಳು ಯಾವುವು ಒಂದನ್ನು ವಿವರಿಸಿ. ಬೇಸಿಗೆಗಾಲ, ಮಳೆಗಾಲ, ಮಾನ್ಸೂನ್ ಮಾರುತಗಳ ನಿರ್ಗಮನ ಕಾಲ, ಚಳಿಗಾಲ. ಅದರಲ್ಲಿ ಒಂದನ್ನು ಎಕ್ಸ್ಪ್ಲೈನ್ ಮಾಡಬೇಕು. ಸೊ ಅದರಲ್ಲಿ ನೀವು ಯಾವುದಾದ್ರೂ ಒಂದು ಕಾಲ ನಿಮಗೆ ಯಾವುದು ತುಂಬ ಚೆನ್ನಾಗಿ ಗೊತ್ತಿದೆ ಅದನ್ನು ನೀವು ತೆಗೆದುಕೊಳ್ಳಿ. ಅದರಲ್ಲಿ ನಾನು ಫಸ್ಟು ಮಳೆಗಾಲವನ್ನು ತೆಗೆದುಕೊಂಡಿದ್ದೀನಿ. ಸೊ ಮಳೆಗಾಲ ಇದನ್ನು ನೈಋತ್ಯ ಮಾನ್ಸೂನ್ ಮಾರುತಗಳ ಕಾಲ ಅಂತಲೇ ಕರಿಬೋದು. ಯಾಕೆಂದರೆ ಅರಬ್ಬಿ ಸಮುದ್ರದ ಮೇಲಿಂದ ಬೀಸುವಂತಹ ತೇವಾಂಶ ಭರಿತ ಮಾರುತಗಳನ್ನು ಮಲೆನಾಡು ಘಟ್ಟಗಳು ತಡೆದು ಅಧಿಕ ಮಳೆಯನ್ನು ಸುರಿಸ್ತವೆ. ಪೂರ್ವದ ಕಡೆ ಹೋದಂತೆ ಮಳೆ ಕಡಿಮೆ ಆಗ್ತದೆ. ಹೀಗಾಗಿ ಪೂರ್ವದ ಮೈದಾನವು ಮಳೆ ನೆರಳಿನ ಪ್ರದೇಶವಾಗಿ ಪರಿಣಮಿಸಿದೆ. ಈ ಅವಧಿಯಲ್ಲಿ ಉಷ್ಣಾಂಶ ಮತ್ತು ತೇವಾಂಶ ಹೆಚ್ಚು. ಈ ಅವಧಿಯಲ್ಲಿ 80% ಮಳೆ ಆಗ್ತದೆ. ಸೊ ಹಾಗಾಗಿ ಯಾವ್ದಾದ್ರು ಒಂದನ್ನು ನೀವು ಈ ರೀತಿ ಎಕ್ಸ್ಪ್ಲೇನ್ ಮಾಡಿ. 30ನೇ ಪ್ರಶ್ನೆ, ನಿಮ್ಮ ಪರಿಸರದ ಹೆಜ್ಜೆ ಗುರುತನ್ನ ಕಡಿಮೆ ಮಾಡಲು ನೀವು ಏನು ಮಾಡುವಿರಿ ಅಥವಾ ಜನಸಂಖ್ಯೆಯ ಗುಣಮಟ್ಟವನ್ನು ಹೆಚ್ಚಿಸಲು ಯಾವ ಕ್ರಮಗಳನ್ನು ಕೈಗೊಳ್ಳುವಿರಿ? ಸಾವಯವ ಹಾಗೂ ಸ್ಥಳೀಯವಾಗಿ ಬೆಳೆದ ಆಹಾರ ಖರೀದಿಯನ್ನು ಮಾಡುವಂತಹದ್ದು, ಅಂಗಡಿಗೆ ನಮ್ಮದೇ ಕೈಚೀಲವನ್ನು ತೆಗೆದುಕೊಂಡು ಹೋಗುವಂಥದ್ದು, ಶಾಲೆಗೆ ಸೈಕಲ್ ಅಥವಾ ನಡಿಗೆಯಲ್ಲಿ ಹೋಗುವಂಥದ್ದು, ಅವಶ್ಯಕತೆ ಇಲ್ಲದಿದ್ದಾಗ ಚೀಲವನ್ನು ಕೇಳದಿರುವುದು, ಜನಜಾಗೃತಿ ಮೂಡಿಸುವುದು, ಕೈತೋಟ ಬೆಳೆಸುವುದು, ನೀರನ್ನು ಮಿತವಾಗಿ ಬಳಸುವುದು, ಸಾರ್ವಜನಿಕ ಸಾರಿಗೆಯನ್ನು ಬಳಸೋದ್ರಿಂದ ನಾವು ಪರಿಸರವನ್ನು ಉಳಿಸ್ಬೋದು. ಅಥವಾ ಈ ಪ್ರಶ್ನೆಗೆ ಇನ್ನೊಂದು ಆಪ್ಷನ್ ಅನ್ನು ಕೊಟ್ಟಿದ್ದಾರೆ, ಏನಂದ್ರೆ ಜನಸಂಖ್ಯೆಯ ಗುಣಮಟ್ಟವನ್ನು ಹೆಚ್ಚಿಸಲು ಯಾವ ಕ್ರಮಗಳನ್ನು ನೀವು ತೆಗೆದುಕೊಳ್ಬೋದು. ಸೊ ಇದಿಷ್ಟು ಇಲ್ಲಿ ನಿಮಗೆ ಕೊಟ್ಟಿದ್ದೀನಿ. ಜನರ ಆರೋಗ್ಯ ಮಟ್ಟವನ್ನು ಸುಧಾರಿಸುವುದು, ಸಾರ್ವತ್ರಿಕ ಲಸಿಕೀಕರಣ, ಪ್ರಾಥಮಿಕ ಆರೋಗ್ಯ ಕೇಂದ್ರಗಳ ಸ್ಥಾಪನೆ, ಸೌಲಭ್ಯ ವಂಚಿತ ಬಡವರ ಮತ್ತು ಗುಡ್ಡಗಾಡು ಜನರ ಆರೋಗ್ಯದ ಕಡೆ ಗಮನ ಕೊಡುವುದು, ಶಿಕ್ಷಣ ಮತ್ತು ಜನಜಾಗೃತಿ ಮೂಡಿಸೋದು, ಗರ್ಭಿಣಿ ಮತ್ತು ಮಕ್ಕಳಿಗೆ ಪೌಷ್ಟಿಕ ಆಹಾರವನ್ನು ಒದಗಿಸುವುದು, ತಾಯಿ ಮತ್ತು ಮಗುವಿಗೆ ಸೂಕ್ತ ಆರೈಕೆ ನೀಡುವುದು. ಇದನ್ನು ಮಾಡೋದ್ರಿಂದ ನಾವು ಜನಸಂಖ್ಯೆಯ ಗುಣಮಟ್ಟವನ್ನು ಹೆಚ್ಚಿಸ್ಬೋದು. 31ನೇ ಪ್ರಶ್ನೆ, ಫ್ರೆಂಚ್ ಕ್ರಾಂತಿಯು ಪ್ರಮುಖ ಘಟನೆಯಾಗಿ ನಾಂದಿಯಾಯಿತು ಯಾಕೆ? ಯಾಕೆಂದರೆ ಉಳಿಗಮಾನ್ಯ ಪದ್ಧತಿ ನಾಶವಾಗ್ತದೆ, ಶ್ರೀಮಂತರು ಭೂಮಿಯನ್ನು ಕಳೆದುಕೊಳ್ತಾರೆ, ಪಾದ್ರಿಗಳು ಮತ್ತು ಶ್ರೀಮಂತರು ಹೊಂದಿದ್ದ ವಿಶೇಷ ಅಧಿಕಾರ ಸವಲತ್ತುಗಳು ರದ್ದಾಗ್ತವೆ, ಚರ್ಚ್ ರಾಜ್ಯಕ್ಕೆ ಅಧೀನವಾಗ್ತದೆ, ಒಂದೇ ರೀತಿಯ ಆಡಳಿತ ಕ್ರಮ ಜಾರಿಗೆ ಬರುತ್ತೆ, ಜನರಿಗೆ ಸ್ವಾತಂತ್ರ್ಯ, ಸಮಾನತೆ ಮತ್ತು ಭ್ರಾತೃತ್ವದ ತತ್ವಗಳು ದೊರೆತವೆ. 32ನೇ ಪ್ರಶ್ನೆ, ಭಾರತ ಸಂವಿಧಾನದ ಲಕ್ಷಣಗಳು: ಲಿಖಿತ ಮತ್ತು ಬೃಹತ್ ಸಂವಿಧಾನ, ಸಂಸದೀಯ ಸರ್ಕಾರ ಪದ್ಧತಿ, ಸಂಯುಕ್ತ ಪದ್ಧತಿ, ರಾಜ್ಯ ನಿರ್ದೇಶಕ ತತ್ವಗಳು, ಸ್ವತಂತ್ರ ಮತ್ತು ಏಕೀಕರಣ ನ್ಯಾಯಾಂಗ ವ್ಯವಸ್ಥೆ, ಭಾಗಶಃ ನಮ್ಯ ಮತ್ತು ಭಾಗಶಃ ಅನಮ್ಯ ಸಂವಿಧಾನ, ಗಣತಂತ್ರ ವ್ಯವಸ್ಥೆ, ಏಕಪೌರತ್ವ, ಮೂಲಭೂತ ಹಕ್ಕುಗಳು ಮತ್ತು ಕರ್ತವ್ಯಗಳು. ಇವಿಷ್ಟು ಸಂವಿಧಾನದ ಲಕ್ಷಣಗಳು. 33ನೇ ಪ್ರಶ್ನೆ, ಆರ್ಥಿಕ ಅಭಿವೃದ್ಧಿಯಲ್ಲಿ ರಸ್ತೆಗಳ ಪಾತ್ರ ಮಹತ್ವವಾದದ್ದ ಪುಷ್ಟೀಕರಿಸಿ ಅಥವಾ ಬೆಂಗಳೂರಿನ ಮಾಹಿತಿ ತಂತ್ರಜ್ಞಾನ ಕೈಗಾರಿಕೆಗಳು ಹೆಚ್ಚು ಅಧಿಕೃತವಾಗಿವೆ, ಈ ಹೇಳಿಕೆಯನ್ನು ಸಮರ್ಥಿಸಿ. ಸೊ ನಾನು ನಿಮಗೆ ಎರಡು ಪ್ರಶ್ನೆಗಳಿಗೂ ಆಪ್ಷನ್ ಇದೆಯಲ್ಲ, ಸೊ ಕಂಪ್ಲೀಟ್ ಪಾಯಿಂಟ್ಸನ್ನು ಕೊಟ್ಟಿದ್ದೀನಿ, ಇದನ್ನು ನೀವು ಅಭ್ಯಾಸ ಮಾಡ್ಕೊಳ್ಳಿ. ನೆಕ್ಸ್ಟ್ ನಿಮಗೆ ಲಾಸ್ಟ್ ಮೇನ್ ಕೇಳಿದ್ದಾರೆ, ಫಿಫ್ತ್ ಮೇನ್, ಕೆಳಗಿನ ಪ್ರತಿಯೊಂದು ಪ್ರಶ್ನೆಗಳಿಗೆ 8ರಿಂದ 10 ವಾಕ್ಯಗಳಲ್ಲಿ ಉತ್ತರಿಸಿ. ಸೊ ಅದರಲ್ಲಿ ನಿಮಗೆ 4 ಪ್ರಶ್ನೆಗಳಿದ್ದಾವೆ, ಒಂದು ಆಪ್ಷನ್ ಇರುತ್ತೆ, ಯಾವುದಾದ್ರೂ ಒಂದನ್ನು ನೀವು ಒಂದೇ ಪ್ರಶ್ನೆಯಲ್ಲಿ ಆಪ್ಷನ್ಸ್ ಇರುತ್ತೆ. ಸೊ 4 ಕ್ವಶನ್ಸ್ನ ಅಟೆಂಡ್ ಮಾಡಬೇಕು. ಸೊ ಹಾಗಾಗಿ ನಾನಿಲ್ಲಿ ಪ್ರಶ್ನೆ ಕೊಟ್ಟಿದ್ದೀನಿ ಅಲ್ವಾ ಮಕ್ಕಳ, ಇದಕ್ಕೆ ಸಂಪೂರ್ಣವಾಗಿ ಉತ್ತರವನ್ನು ನಾನು ಇಲ್ಲಿ ಕೊಟ್ಟಿದ್ದೀನಿ, ನೀವು ಅದನ್ನು ನೋಡಿ ಅಭ್ಯಾಸವನ್ನು ಮಾಡ್ಬೋದು. ಸೊ ಇಲ್ಲಿ ನೋಡಿ, 34th question, ಕಲೆಯ ಬಗ್ಗೆ ಮತ್ತು ಸಾಹಿತ್ಯ ಕ್ಷೇತ್ರಗಳಿಗೆ ವಿಜಯನಗರದ ಅರಸರು ನೀಡಿದ ಕೊಡುಗೆಗಳನ್ನ ಕೇಳಿದ್ದಾರೆ. ಅದನ್ನು ನಾನಿಲ್ಲಿ ಸಂಪೂರ್ಣವಾಗಿ ಇದಕ್ಕೆ ಕಲೆಗೆ ಏನು ಕೊಟ್ಟಿದ್ದಾರೆ, ಸಾಹಿತ್ಯಕ್ಕೆ ಅದಷ್ಟು ಕೊಟ್ಟಿದ್ದೀನಿ. ಅದಕ್ಕೆ ಆಪ್ಷನ್ನು ಸಹ ಕೊಟ್ಟಿದ್ದಾರೆ. ಒಂದನೇ ಬಾಜಿರಾವರನ್ನು ಎರಡನೆಯ ಶಿವಾಜಿ ಎಂದು ಏಕೆ ಕರೆಯಲಾಗಿದೆ? ಸೊ ಅದಕ್ಕೆ ಅಷ್ಟು ಆನ್ಸರನ್ನು ಬರೆದ್ರೆ ಮಾತ್ರ ನಿಮಗೆ 4 ಅಂಕ ಸಿಗುತ್ತೆ. ರಾಷ್ಟ್ರಪತಿಗಳ ಅಧಿಕಾರ ಏನು? ಸೊ ಕಂಪ್ಲೀಟ್ ಅಷ್ಟು ಪಾಯಿಂಟ್ಸನ್ನು ಬರೀರಿ. ಮತ್ತು ಮತ ಸುಧಾರಣೆಯ ಪರಿಣಾಮಗಳೇನು, ಅದಕ್ಕೂ ನಿಮಗೆ ಇಲ್ಲಿ ಆನ್ಸರ್ ಇದೆ. ಸೊ ನೆಕ್ಸ್ಟ್ ಲಾಸ್ಟ್, ಕರ್ನಾಟಕದ ಆರ್ಥಿಕ ಅಭಿವೃದ್ಧಿಯು ವ್ಯವಸಾಯವನ್ನೇ ಆಧರಿಸಿದೆ, ವಿವರಿಸಿ. ಸೊ ಇದಿಷ್ಟು ಪಾಯಿಂಟ್ಸನ್ನು ನಿಮಗೆ ಬರೆದ್ರೆ ನೀಟಾಗಿ 16 ಮಾರ್ಕ್ಸ್ ಸಿಗುತ್ತೆ. ನಾನು ಎಕ್ಸ್ಪ್ಲೇನ್ ಮಾಡೋಕೆ ಹೋಗಿಲ್ಲ, ಯಾಕೆಂದರೆ ತುಂಬ ಲೆಂತ್ ಆಗ್ತಾ ಹೋಗುತ್ತೆ. ಹಾಗಾಗಿ ನಾನು ನಿಮಗೆ ವಿಡಿಯೋವನ್ನು ನೀವು ಕಂಪ್ಲೀಟ್ ಆನ್ಸರ್ಸನ್ನೇ ಕೊಟ್ಟಿದ್ದೀನಿ, ಪಾಸ್ ಮಾಡಿಕೊಂಡು ನೀವು ಬರ್ಕೊಳ್ಳಿ. ನೆಕ್ಸ್ಟ್ ಲಾಸ್ಟ್ ಮೇನ್, ಕರ್ನಾಟಕದ ನಕ್ಷೆ ಬರೆದು ಭಾಗಗಳನ್ನು ಗುರುತಿಸಲಿಕ್ಕೆ ಹೇಳಿದ್ದಾರೆ. ಕರ್ನಾಟಕದ ಹೆಬ್ಬಾಗಿಲು, ಹಟ್ಟಿ, ಪಶ್ಚಿಮ ಘಟ್ಟಗಳು ಮತ್ತು ಕಾವೇರಿ ನದಿ. ಸೊ ಇಲ್ಲಿ ನಿಮಗೇನು ಕಾಣಿಸ್ತಿದೆಯಲ್ಲ, ಇದು ಪಶ್ಚಿಮ ಘಟ್ಟ ನೋಡಿ. ಸೊ ಇದಿಷ್ಟು ಪಶ್ಚಿಮ ಘಟ್ಟವಾಗಿರ್ತದೆ. ನೆಕ್ಸ್ಟ್ ಇದು ಕಾವೇರಿ ನದಿ ಆಗಿದೆ, ಓಕೆನಾ. ಸೊ ಇದು ಹಟ್ಟಿ, ಓಕೆ. ನೆಕ್ಸ್ಟ್ ಈ ಎಂಡಲ್ಲಿ ಇದೆಯಲ್ಲ, ಇದನ್ನು ನಾವು ಕರ್ನಾಟಕದ ಹೆಬ್ಬಾಗಿಲು ಅಂತ ಹೇಳಿ ಗುರುತಿಸ್ತೀವಿ. ಸೊ ಇದಿಷ್ಟನ್ನ ನೀವು ಅಭ್ಯಾಸ ಮಾಡಿದ್ರೆ 100% 80 ಔಟ್ ಆಫ್ 80 ತೆಗೆದುಕೊಳ್ಬೋದು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.